ಓವರ್ಸೀಸ್ ರಿಲೀಸ್ ನಾವು ಗಲ್ಫ್ ರೀಜನ್ಗೆ ನಾವು ಮಾಡ್ತಾ ಇದ್ದೀವಿ, ನಾನು ಮತ್ತು ಮಮತಾ ಸೆಂದಿಲ್. ಸೊ ಆಲ್ರೆಡಿ ನಾವೊಂದು ಚಿಕ್ಕ ಟೀಸರ್ ಬಿಟ್ಟಿರೋದಷ್ಟೇ, ಇಡೀ ಗಲ್ಫ್ ಕನ್ನಡಿಗರೆಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಾರೆ. ಇದೇ ಬರುವ ಜನವರಿ ನಾಲ್ಕನೇ ತಾರೀಕು ಕತರ್, ಬೆಹ್ರೈನ್, ಒಮಾನ್ ಈ ಪ್ರಾಂತ್ಯದಲ್ಲಿ ರಿಲೀಸ್ ಆಗ್ತಾ ಇದೆ. ಯು ಎ ಇನಲ್ಲಿ ಐದನೇ ತಾರೀಕಿಂದ, ಶುಕ್ರವಾರ ಐದನೇ ತಾರೀಕಿಂದ ರಿಲೀಸ್ ಆಗ್ತಾ ಇದೆ. ಸೊ ಇಡೀ ಕಂಪ್ಲೀಟ್ ಗಲ್ಫ್ ಕಂಟ್ರೀಸ್ ಎಲ್ಲರೂ ಆ, ಕಾಟೇರ ಒಂದು ನೋಡೋದಕ್ಕೆ, ಒಂದು ಕಾಟೇರ ಹಬ್ಬ ಮಾಡೋದಕ್ಕೆ ಆ, ಎಲ್ಲರೂ ಕಾಯ್ತಾ ಇದ್ದಾರೆ. ಸೊ ನಾವು ಕೂಡ ಕಾಯ್ತಾ ಇದ್ದೀವಿ.
ಅಮೇರಿಕಾ, ಕೆನಡಾ, ಯುರೋಪ್, ಯುರೋಪಲ್ಲಿ ಇಟಾಲಿ ಮತ್ತು ಐರ್ಲ್ಯಾಂಡು, ನೆದರ್ಲ್ಯಾಂಡ್ಸ್, ಜರ್ಮನಿ, ಸ್ವೀಡನ್ ಮತ್ತು ಯು ಕೆ, ಸಿಂಗಾಪುರ್, ಆ ರೀಜನ್ಸಲ್ಲೆಲ್ಲನೂ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಾ ಇದೆ. So we hope for the best and we will rock. D boss ಅಭಿಮಾನಿಗಳು ಎಲ್ಲ ಕಡೆನೂ ಇದ್ದಾರೆ. ಸೊ ಎಲ್ಲ ಕಡೆ ರೀಚ್ ಮಾಡಿಸೋಂಥ ಜವಾಬ್ದಾರಿ ತೊಗೊಂಡಿದ್ದೀವಿ, ಮಾಡೇ ಮಾಡ್ತೀವಿ. ಕಮಿಂಗ್ ಟು the dates ಏನಂದರೆ, ಈಗ ಕ್ರಿಸ್ ಕ್ರಿಸ್ಮಸ್ ಇತ್ತು. ಸೊ ಸ್ವಲ್ಪ ಅಲ್ಲಿ ಕಂಟ್ರಿ ಎಲ್ಲ ಶಟ್ ಡೌನ್ ಆಗಿದೆ, ಸೆನ್ಸರ್ ಮಾಡಿಸ್ಬೇಕು. ಸೊ ಜಾನ್ವರಿ ಫಿಫ್ತ್ ಆನ್ವರ್ಡ್ಸ್ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಕೆನಡಾ ಮತ್ತು ಅಮೇರಿಕಾ ಫಿಫ್ತಿಂದ ಓಪನ್ ಆಗ್ತಾ ಇದೆ. Other countries U K, Europe ಮತ್ತು ಸಿಂಗಾಪುರ್ ರೀಜನ್ಸ್ ಎಲ್ಲನೂ ಸ್ವಲ್ಪ ಸೆನ್ಸರ್ ಮಾಡಿಸ್ಕೊಂಡು ನಾವು ರಿಲೀಸ್ ಮಾಡ್ತೀವಿ ಸಿನಿಮಾನ.